ನಿವೃತ್ತ ಕಾನ್ಸ್ಟೇಬಲ್ ವಕೀಲನಿಗೆ ಜೈಲು. ನಕಲಿ ದಾಖಲೆ ಸೃಷ್ಟಿಸಿ ಕಂಪನಿಯಿಂದ ಹಣ ಪಡೆದು ವಂಚನೆ. ನ್ಯಾಯಾಲಯದ ಸಮನ್ಸ್ ವಾರೆಂಟ್. ಹಲವು ದಾಖಲೆಗಳನ್ನು ನಕಲಿಯಾಗಿ ಸೃಷ್ಟಿಸಿ ಕಂಪನಿಯಿಂದ ಹಣ ಪಡೆದು ವಂಚಿಸಿದ್ದ ಪ್ರಕರಣದಲ್ಲಿ ವಕೀಲ ಹಾಗೂ ನಿವೃತ್ತ ಪೊಲೀಸ್ ಕಾನ್ಸ್ಟೇಬಲ್ಗೆ ಜೈಲು ಶಿಕ್ಷೆ ವಿಧಿಸಿ ನಗರದ ಮೂರನೇ ಎಸಿಎಂಎಂ ನ್ಯಾಯಾಲಯ ಆದೇಶಿಸಿದೆ. ಪದ್ಮನಗರದ ವ್ಯಾಪ್ತಿಯ ಕದಿರನಹಳ್ಳಿಯ ಬಿ. ಎನ್. ಶಿವಣ್ಣ, ಗಾಯತ್ರಿ ನಗರದ ರಾಮಲಿಂಗಾರೆಡ್ಡಿ ಶಿಕ್ಷೆಗೆ ಗುರಿಯಾದವರು. ವಂಚನೆ, ನಕಲಿ ದಾಖಲೆ ಸೃಷ್ಟಿ ಆರೋಪ ಸಾಬೀತಾದ ಹಿನ್ನೆಲೆ ವಕೀಲ ಶಿವಣ್ಣನಿಗೆ 6 ವರ್ಷ ಜೈಲು, 10,000 ರೂಪಾಯಿ ದಂಡ ವಿಧಿಸಲಾಗಿದೆ. ವಂಚನೆ ಪ್ರಕರಣದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಿವೃತ್ತ ಕಾನ್ಸ್ಟೇಬಲ್ ರಾಮಲಿಂಗ ಅವರಿಗೆ 1 ವರ್ಷ ಸಾಧಾರಣ ಜೈಲು, 10,000 ದಂಡ ವಿಧಿಸಿ ನ್ಯಾಯಾಲಯ ಜುಲೈ 19ರಂದು ಆದೇಶ ಹೊರಡಿಸಿದೆ. ಬಿತ್ತನೆ ಬೀಜ ಉತ್ಪಾದನೆ ಹಾಗೂ ಮಾರಾಟ ಮಾಡುವ ಆದ್ಯಂತ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಕಾನೂನು ಸಲಹೆಗಾರರಾಗಿದ್ದ ಬಿ. ಎನ್. ಶಿವಣ್ಣ ಕಾರ್ಯನಿರ್ವಹಿಸುತ್ತಿದ್ದರು. ಕಂಪನಿಯ ಬಿತ್ತನೆ ಬೀಜ ಕಳಪೆ ಎಂದು ಮೈಸೂರು, ಗದಗ, ಚಿತ್ರದುರ್ಗ ಸೇರಿ ಹಲವು ಜಿಲ್ಲೆಗಳ ರೈತರು ಕೇಸ್ ದಾಖಲಿಸಿದ್ದು, ಆಯಾ ಜಿಲ್ಲಾ ನ್ಯಾಯಾಲಯಗಳು ಸಮನ್ಸ್ ವಾರೆಂಟ್ ಜಾರಿ ಮಾಡಿದೆ ಎಂದು ಅಂದಿನ ವೈಯಾಲಿಕಾವಲ್ ಠಾಣೆಯ ಕಾನ್ಸ್ಟೇಬಲ್ ರಾಮಲಿಂಗಾರೆಡ್ಡಿ ಕಚೇರಿಗೆ ಆಗಮಿಸಿದ್ದರು. ಜೊತೆಗೆ ಕಂಪನಿಯ ವಿರುದ್ಧ 318 ಕೇಸುಗಳನ್ನು ಹೈಕೋರ್ಟ್ ರದ್ದು ಮಾಡಿದೆ ಎಂದು ನಕಲಿ ಆದೇಶ ಸೃಷ್ಟಿಸಿ ವಂಚಿಸಿದ್ದರು. ಈ ಪ್ರಕರಣಗಳನ್ನು ನ್ಯಾಯಾಲಯದಲ್ಲಿ ನಡೆಸಲು ವಕೀಲರ ಶುಲ್ಕ ಹಾಗೂ ಕೇಸುಗಳನ್ನು ರದ್ದು ಮಾಡಿಸಲು ಹೈಕೋರ್ಟ್ನಲ್ಲಿ ದಾವೆ ಹೂಡಲು ಶುಲ್ಕ ನೀಡಬೇಕು ಎಂದು ಬಿ. ಎಸ್. ಶಿವಣ್ಣ 2000ನೇ ಸೆಪ್ಟೆಂಬರ್ನಿಂದ 2001 ಡಿಸೆಂಬರ್ ಅವಧಿ ತನಕ ಕಂಪನಿ ಕಡೆಯಿಂದ ಹಂತ ಹಂತವಾಗಿ ಸ್ಟಾಂಪ್ ಪೇಪರ್ ಮೂಲಕ 71, 10, 250 ಚೆಕ್ ಮೂಲಕ ಪಡೆದು ಸ್ವಾಧೀನಕ್ಕೆ ಬಳಸಿಕೊಂಡು ಮೋಸ ಮಾಡಿದ್ದಾರೆ. ಉಳಿದ ಆರೋಪಿಗಳು ಈ ವಂಚನೆಗೆ ಸಹಕಾರ ಕೊಟ್ಟಿದ್ದರು ಎಂದು ಆರೋಪಿಸಲಾಗಿದೆ. ಈ ಪ್ರಕರಣ ಸಂಬಂಧ ತನಿಖೆ ನಡೆಸಿದ್ದ ಜೀವನ್ ವಿಮಾನಗರ ಠಾಣೆ ಪೊಲೀಸರು ಆರೋಪಿ ಬಿ. ಎನ್. ಶಿವಲಿಂಗ, ರಾಮಲಿಂಗ ಸೇರಿ ಏಳು ಮಂದಿ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದರು. 2020ರಿಂದ ಸುದೀರ್ಘವಾಗಿ 21 ವರ್ಷಗಳ ಕಾಲ ನಡೆದ ಕೋರ್ಟ್ ವಿಚಾರಣಾ ಪ್ರಕ್ರಿಯೆ ಪೂರ್ಣಗೊಂಡು ಜೂನ್ 19ರಂದು ಮೂರನೇ ಎಎಂಸಿ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಪ್ರಕರಣದಲ್ಲಿ ಮೊದಲ ಆರೋಪಿ ಬಿ. ಎನ್. ಶಿವಣ್ಣ ಹಾಗೂ ಎರಡನೇ ಆರೋಪಿ ರಾಮಲಿಂಗಾರೆಡ್ಡಿ ಅವರನ್ನು ದೋಷಿಗಳೆಂದು ಪರಿಗಣಿಸಿ ಶಿಕ್ಷೆ ಪ್ರಕಟಿಸಿದೆ. ಉಳಿದ ಆರೋಪಿಗಳು ಖುಲಾಸೆಯಾಗಿದ್ದಾರೆ ಎಂದು ಪೊಲೀಸರು ಹೇಳಿದ್ದಾರೆ. ವಿಮೋಚನೆಗೊಂಡ ಶಿಕ್ಷಣದಿಂದ ಆತ್ಮವಿಶ್ವಾಸ. ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವುದು ಶ್ರೇಷ್ಠವಾದ ಕೆಲಸ. ಪ್ರಾಧ್ಯಾಪಕ ಎಂಬುದು ಸ್ಥಾನ, ಮೇಷ್ಟ್ರು ಎಂಬುದು ಮಾನ.
ನಾವು ನಿಜವಾದ ಮೇಷ್ಟ್ರು ಆಗಬೇಕು ಎಂದು ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಹೇಳಿದರು. ಎಂಎಸ್ಕೆಆರ್ವಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪ ನಿರ್ದೇಶಕ ಎ. ಆನಂದರಾಜ್ ಅವರ ಅಭಿನಂದನಾ ಸಮಾರಂಭದಲ್ಲಿ ಆನಂದ ಮಾರ್ಗ ಅಭಿನಂದನಾ ಗ್ರಂಥ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಸೆರೆಮನೆಯಲ್ಲಿದ್ದ ಶಿಕ್ಷಣವನ್ನು ಅನೇಕ ಸಾಧಕರು ವಿಮೋಚನೆ ಮಾಡಿದರು. ವಿಮೋಚನೆಗೊಂಡ ಶಿಕ್ಷಣ ಮಣ್ಣಿನ ಮನೆಗೂ ಬಂತು, ಗುಡಿಸಲಿಗೂ ಬಂತು, ಮಹಿಳೆಯರಿಗೂ ಬಂತು. ಈ ಮುಖಾಂತರ ನಮ್ಮಲ್ಲಿ ಆತ್ಮವಿಶ್ವಾಸ ತುಂಬಿದೆ. ಶಿಕ್ಷಣದಿಂದ ಮಣ್ಣಿನ ಮನೆಗಳ ಮೌನ ಮಾತನಾಡಲು ಶುರು ಮಾಡಿತು. ಹೆಣ್ಣಿನ ಮನಸ್ಸು ಬಂಧಮುಕ್ತವಾಯಿತು ಎಂದು ಅವರು ನುಡಿದರು. ಶಿಕ್ಷಣದ ಮೂಲಕ ನಮ್ಮೊಳಗಿನ ಮೃಗತೆಯನ್ನು ಕಳೆದುಕೊಳ್ಳಬೇಕಾಗಿದೆ. ಮೃಗತೆಯನ್ನು ಕಳೆದುಕೊಂಡ ಮಾನಸಿಕ ಸಿದ್ಧತೆಯನ್ನು ಮೇಷ್ಟ್ರುಗಳು ಮಾಡಬೇಕು. ಇಂದು ಮೇಷ್ಟ್ರುಗಳಿಗಿಂತ ಪ್ರಾಧ್ಯಾಪಕರು ಹೆಚ್ಚಾಗಿದ್ದಾರೆ. ಪ್ರಾಧ್ಯಾಪಕರು ಎಂಬುದು ಸ್ಥಾನ, ಮೇಷ್ಟ್ರು ಎಂಬುದು ಮಾನ. ನಾವು ನಿಜವಾದ ಮೇಷ್ಟ್ರು ಆಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕಿ ಶ್ವೇತಾ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎಸ್ಎಲ್ಎನ್ ಮುಕುಂದರಾಜ್, ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಜಿಬಿ ನಾಗಣ್ಣ, ಶೀಲಾ ಪ್ರಕಾಶ್, ಎನ್ಎನ್ಆರ್ವಿ ರಾಜಗೋಪಾಲ್, ತಿಮ್ಮಯ್ಯ, ಜೆಬಿ ಪುರುಷೋತ್ತಮ ಭಾಗವಹಿಸಿದ್ದರು.